ಸ್ನೇಹಿತರೆ, Chitradurga ದಲ್ಲಿ ಒಂದು ಮಿಸ್ಟೀರಿಯಸ್ ಘಟನೆಯಾಗಿದೆ. ಇದು ಯಾವ ಥರದ ಒಂದು Mystery ಅಂತ ಹೇಳಿದ್ರೆ ಪ್ರತಿ ಹಂತದಲ್ಲೂ ಕೂಡ ಪ್ರಶ್ನೆಗಳನ್ನು ಹುಟ್ಟಾಕೋ ಘಟನೆ. ಸ್ನೇಹಿತರೆ, ಒಂದು ಪಾಳು ಬಿದ್ದ ಮನೆ, ಹತ್ತಾರು ವರ್ಷಗಳಿಂದಲೇ ಯಾರ ಓಡಾಟ ಕಾಣಿಸ್ತಾ ಇರಲಿಲ್ಲ. ಈಗ ಇದ್ದಕ್ಕಿದ್ದ ಹಾಗೆ ಆ ಕಾಂಕ್ರೀಟ್ ಪಂಜರದಂತಹ ಮನೆಯ ಒಳಗೆ ಐದು ಅಸ್ಥಿ ಪಂಜರಗಳು ಪತ್ತೆಯಾಗಿವೆ. ಐದು ಅಸ್ಥಿಪಂಜರಗಳು, ಐದು ಮನುಷ್ಯರ ಅಸ್ಥಿಪಂಜರಗಳು ಪತ್ತೆಯಾಗಿರೋ ಘಟನೆ Chitradurga ದಲ್ಲಿ ಆಗಿದೆ. Chitradurga ದ ಹಳೆ ಬೆಂಗಳೂರು ರಸ್ತೆ ಅಥವಾ ಜೈಲ್ ರಸ್ತೆಯ ಮನೆಯಲ್ಲಿ ಡಿಸೆಂಬರ್ ಇಪ್ಪತ್ತೆಂಟನೇ ತಾರೀಕು ಒಂಬತ್ತು ಗಂಟೆಗೆ ಈ ಅಸ್ಥಿಪಂಜರಗಳು ಸಿಕ್ಕಿವೆ. ಆಶ್ಚರ್ಯ ಏನು ಅಂದ್ರೆ, ನಾಲ್ಕು ವರ್ಷ ಆದರೂ ಕೂಡ ಇತ್ತ ಯಾರೂ ಕೂಡ ತಲೆ ಹಾಕಿರಲಿಲ್ಲ. ಏನು ಎತ್ತ, ಏನು ಮನೆ ಇದು, ಯಾರಿದಾರ ಒಳಗಡೆ, ಯಾರಿಲ್ಲಿ ಯಾಕೆ ಕಾಣಿಸ್ತಿಲ್ಲ ಅಂತಾನೂ ಯಾರೂ ತಿರುಗಿ ನೋಡಿಲ್ಲ. ಶುಕ್ರವಾರ ಬೆಳಿಗ್ಗೆ ಒಂದು ನಾಯಿ ತಲೆ ಬುರುಡೆನ ಆಟ ಆಡ್ತಾ ಇತ್ತು, ಮನೆ ಸುತ್ತಮುತ್ತ ಎಳೆದಾಡ್ತಾ ಇತ್ತು. ಮನೆ ಬಾಗಿಲು ಕೂಡ ಓಪನ್ ಆಗಿತ್ತು. ಇದನ್ನು ಗಮನಿಸಿದ ಅವರ ಸಂಬಂಧಿ ಪವನ್ ರೆಡ್ಡಿ ಅನ್ನೋರು ಪೊಲೀಸರಿಗೆ ಮಾಹಿತಿಯನ್ನು ಕೊಟ್ಟಿದ್ದಾರೆ, ಏನೋ ದೊಡ್ಡದಾಗಿ ಹೋಗಿದೆ ಇಲ್ಲಿ ಅಂತ. ಬಳಿಕ ಪೊಲೀಸರು ಸ್ಥಳಕ್ಕೆ ಬಂದಾಗ ವಿಚಾರ ಬೆಳಕಿಗೆ ಬಂದಿದೆ. ಎರಡು ರೂಮ್ನಲ್ಲಿ ಐದು ಅಸ್ಥಿಪಂಜರಗಳು ಸಿಕ್ಕಿವೆ. ಒಂದರಲ್ಲಿ ನಾಲ್ಕು, ಮತ್ತೊಂದರಲ್ಲಿ ಒಂದು. ಎರಡು ಮಹಿಳೆ ಮತ್ತು ಮೂರು ಪುರುಷರ ಅಸ್ಥಿಪಂಜರಗಳು. ಸಾಕು ನಾಯಿ ಕೂಡ ಸತ್ತು ಹೋಗಿದೆ. ಜಗನ್ನಾಥ ರೆಡ್ಡಿ ಅನ್ನೋರ ಮನೆ ಇದು. ಇವರ ಮನೆಯಲ್ಲಿದ್ದ ಒಂದು ಸಾಕು ನಾಯಿ ಕೂಡ ಸತ್ತೋಗಿರೋದು ಗೊತ್ತಾಗಿದೆ. ಪಾಳು ಬಿದ್ದ ಮನೆಯಲ್ಲಿ ಐವರ ಅಸ್ಥಿಪಂಜರ ಪತ್ತೆ ಕೇಸ್ಗೆ ಸಂಬಂಧಪಟ್ಟ ಹಾಗೆ ಸ್ಥಳಕ್ಕೆ ಬಂದ ಪೊಲೀಸರು ಚೆಕ್ ಮಾಡ್ತಿದ್ದ ಟೈಮ್ನಲ್ಲಿ ಸಾಕಿದ್ದ ನಾಯಿಯ ಅಸ್ಥಿಪಂಜರ ಕೂಡ ಪತ್ತೆಯಾಗಿದೆ. ಇನ್ನು ಇಂಟ್ರೆಸ್ಟಿಂಗ್ ಅಂದರೆ, ಸ್ಥಳೀಯರೆಲ್ಲ ಹೇಳ್ತಾ ಇರೋದೇನೆಂದರೆ ಹತ್ತಾರು ವರ್ಷಗಳಿಂದಲೇ ಯಾರೂ ಕಾಣಿಸ್ತಾ ಇರಲಿಲ್ಲ ಅಂತ. ಆದರೆ ಎರಡು ಸಾವಿರದ ಹತ್ತೊಂಬತ್ತನೇ ಇಸವಿಯ ಕ್ಯಾಲೆಂಡರ್ ಕೂಡ ಮನೆಯಲ್ಲಿ ಸಿಕ್ಕಿದೆ. ಎರಡು ಸಾವಿರದ ಹತ್ತೊಂಬತ್ತನೇ ಇಸ್ವಿ. ಯಾರಿವರು, ಏನು ಎತ್ತ ಅಂತ ನೋಡಿದಾಗ ಈ ಅಸ್ಥಿಪಂಜರಗಳು Chitradurga ನಗರದ ನಿವಾಸಿಗಳಾದ ಜಗನ್ನಾಥ್ ರೆಡ್ಡಿ, ಪತ್ನಿ ಪ್ರೇಮಕ್ಕ ಹಾಗೂ ಮೂವರು ಮಕ್ಕಳು, ಅಂದರೆ ಪುತ್ರಿ ತ್ರಿವೇಣಿ, ಪುತ್ರರಾದ ಕೃಷ್ಣಾರೆಡ್ಡಿ ಹಾಗೂ ನರೇಂದ್ರ ರೆಡ್ಡಿ ಅವ್ರದ್ದು ಅಂತ ಹೇಳಲಾಗಿದೆ.
ಜಗನ್ನಾಥ್ ರೆಡ್ಡಿ ನಿವೃತ್ತ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಆಗಿದ್ರು. ಸ್ಥಿತಿವಂತ ಕುಟುಂಬನೇ. ಆಗಿನ ಕಾಲದಲ್ಲೇ ಭಾಳ ಗಮ್ಮತ್ತಾಗಿ ಬಂಗ್ಲೆ ಅಂತ ಮನೆ ಕಟ್ಕೊಂಡಿದ್ರು. ಜನ ಏನು ಹೇಳ್ತಾ ಇದ್ದಾರೆ ಅಂದರೆ, ಆ ಮನೆಯಲ್ಲಿ ಕಳೆದ ಹತ್ತು ವರ್ಷಗಳಿಂದ ನಾಲ್ವರು ಮಾತ್ರ ವಾಸ ಆಗಿದ್ರು. ಆದರೆ ಲಾಸ್ಟ್ ಹಲವಾರು ವರ್ಷಗಳಿಂದ ಅಲ್ಲಿ ಯಾರೂ ಕಾಣಿಸ್ತಾ ಇರಲಿಲ್ಲ. ಅವರು ಹತ್ತು ವರ್ಷಗಳಿಂದ ಇದ್ದಾಗಲೂ ಕೂಡ ಅವರೇನು ಜಾಸ್ತಿ ಯಾರ ಹತ್ರ ಮಾತಾಡ್ತಿರ್ಲಿಲ್ಲ, ಮನೆಯಿಂದ ಹೊರಗೆ ಬರ್ತಾ ಇರಲಿಲ್ಲ. ಕೇವಲ ಅವ್ರ ಮಗ ಕೃಷ್ಣರೆಡ್ಡಿ ಅನ್ನೋರು ಮಾತ್ರ ಬಂದು ಹೋಗೋದೆಲ್ಲ ಮಾಡ್ತಾಯಿದ್ರು. ಉಳಿದವ್ರು ಎಲ್ಲರೂ ಕೂಡ ಮನೆ ಒಳಗೆ ಇರ್ತಾಯಿದ್ರು. ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಕೊನೆಯ ಬಾರಿಗೆ ಸ್ಥಳೀಯರಿಗೆ ಇವ್ರ ದರ್ಶನ ಆಗಿದ್ದು, ಕಣ್ಣಿಗೆ ಕಾಣಿಸ್ಕೊಂಡಿದ್ದು. ಆಮೇಲೆ ಅವ್ರು ಯಾರೂ ಕಾಣಿಸ್ಲೇ ಇಲ್ಲ ಅಂತ ಸ್ಥಳೀಯರು ಹೇಳ್ತಾ ಇದ್ದಾರೆ. ಒಂದು ಮರಣ ಪತ್ರ ಸಿಕ್ಕಿದೆ, ಅದು ಅಳಿಸೋದಂಗಾಗಿದೆ, ಸರಿಯಾಗಿ ಕ್ಲಾರಿಟಿ ಇಲ್ಲ ಅಲ್ಲಿ. ಎರಡು ಸಾವಿರದ ಹದಿನಾಲ್ಕರಲ್ಲಿ ಈ ಜಗನ್ನಾಥ್ ರೆಡ್ಡಿ ಅವರ ಮಗ ನರೇಂದ್ರ ರೆಡ್ಡಿ ಮೇಲೆ ದರೋಡೆ ಕೇಸ್ ದಾಖಲಾಗಿತ್ತಂತೆ. ಆ ಕೇಸ್ನಲ್ಲಿ ಆತ ಅರೆಸ್ಟ್ ಕೂಡ ಆಗಿದ್ದ. ಎರಡು ಸಾವಿರದ ಹತ್ತೊಂಬತ್ತರ ಜನವರಿಯಲ್ಲಿ ಕೊನೆಯದಾಗಿ ವಿದ್ಯುತ್ ಬಿಲ್ ಕಟ್ಟಿದ್ದಾರೆ. ನೋಡಿ, ಕ್ಯಾಲೆಂಡರ್ ಕೂಡ ಎರಡು ಸಾವಿರದ ಹತ್ತೊಂಬತ್ತರದಿದೆ ಮನೆಯಲ್ಲಿ ಲಾಸ್ಟ್ ಬಿಲ್ ಕೂಡ, ಕರೆಂಟ್ ಬಿಲ್ ಕೂಡ ಎರಡು ಸಾವಿರದ ಹತ್ತೊಂಬತ್ತರ ಜನವರಿಯಲ್ಲಿ ಲಾಸ್ಟ್ ಕಟ್ಟಿದ್ದಾರೆ. ಈವರೆಗೆ ಎರಡು ಸಾವಿರದ ಎಂಟುನೂರ ಐವತ್ತು ರೂಪಾಯಿ ಕರೆಂಟ್ ಬಿಲ್ ಬಾಕಿ ಉಳಿದಿದೆ. ನಿವೃತ್ತ ಎಂಜಿನಿಯರ್ ಪಿಂಚಣಿಗಾಗಿ ಪ್ರತಿ ವರ್ಷ ಅರ್ಜಿ ಸಲ್ಲಿಸ್ತಾ ಇದ್ರು. ಆಮೇಲೆ ಅವರ ಅರ್ಜಿ ಬರೋದು ಕೂಡ ಸ್ಟಾಪ್ ಆಗಿದೆ. ಇನ್ನು ಕುಟುಂಬ ಚಿನ್ನ ಅಡ ಇಟ್ಟು ಸಾಲ ಪಡೆದಿರೋ ಮಾಹಿತಿ ಕೂಡ ಪೊಲೀಸರಿಗೆ ಸಿಕ್ಕಿದೆ. ಈಗ ಹಲವಾರು ಪ್ರಶ್ನೆಗಳು ಕಾಡ್ತಾ ಇದೆ. ಅವರು ಮನೆ ಒಳಗಡೆ ಆತ್ಮಹತ್ಯೆ ಮಾಡಿಕೊಂಡು ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಅವರ ಪ್ರಾಣವನ್ನು ಅವರೇ ತೆಕ್ಕೊಂಡಿದ್ರೆ, ಒಂದು ಇನ್ನೂರು ಗ್ರಾಮ್ನ ಇಲಿ ಸತ್ತು ಹೋದರೆ ಇಡೀ ಅಕ್ಕಪಕ್ಕದ ಐದಾರು ಮನೆಗಳಲ್ಲಿ ಇರೋಕ್ಕಾಗೋದಿಲ್ಲ, ಆ ರೀತಿ ಸ್ಮೆಲ್ ಬರುತ್ತೆ. ಅಂಥದ್ರಲ್ಲಿ ಐವತ್ತು ಅರವತ್ತು ಎಪ್ಪತ್ತು ಕೆ ಜಿ ತೂಗೋ ಮನುಷ್ಯರು ಐದು ಜನರ ಪ್ರಾಣ ಹೋಗಿದೆ, ಒಂದು ನಾಯಿ ಕೂಡ ಸತ್ತು ಹೋಗಿದೆ ಅಂದರೆ ಅಕ್ಕಪಕ್ಕದಲ್ಲೇ ಮನೆಗಳಿದೆ, ಪಾಳು ಬಿದ್ದಿರೋ ಒಂಟಿ ಮನೆ ಏನಲ್ಲ, ಪಾಳು ಬಿದ್ದಿರೋ ಮನೆ, ಬಟ್ ಅಕ್ಕಪಕ್ಕದಲ್ಲೂ ಮನೆಗಳಿದ್ದಾವೆ, ಹತ್ತತ್ರದಲ್ಲೇ ಮನೆಗಳಿದ್ದಾವೆ. ಆ ಸ್ಮೆಲ್ ಇಡೀ ಊರನ್ನು ಬಡಿದು ಎಬ್ಬಿಸ್ಬೇಕಾಗಿತ್ತಲ್ಲ, ಅದು ಯಾಕಾಗಿಲ್ಲ ಅನ್ನೋ ಪ್ರಶ್ನೆಯಲ್ಲಿ ಮೂಡ್ತಾ ಇದೆ. ಇದಕ್ಕೆ ಸಂಬಂಧಪಟ್ಟಂತೆ ಕೇಳಿದಾಗ ಒಂದು ಮೂರು ವರ್ಷದ ಹಿಂದೆ ಸ್ಮೆಲ್ ಬಂದಿತ್ತು ಸ್ವಲ್ಪ, ಬಟ್ ಅದೇನೋ ಯಾವುದೋ ಕೆಮಿಕಲ್ ಸ್ಮೆಲ್ ಇರಬೇಕು ಅಂತ ಸುಮ್ಮನೆ ಆದ್ವಿ ಅಂತ ಹೇಳ್ತಾ ಇದ್ದಾರೆ ಸ್ಥಳೀಯರು. ಇನ್ನು ಕೆಲವರು ಪೊಲೀಸರಿಗೆ ಮಾಹಿತಿಯನ್ನು ಕೂಡ ಕೊಟ್ಟಿದ್ವಿ, ಬಂದು ಹಾಗೆ ಹೋದ್ರು ಅಂತ ಕೂಡ ಹೇಳ್ತಿದ್ದಾರೆ. ಸ್ಪಷ್ಟತೆ ಇಲ್ಲ, ಸ್ವಲ್ಪವೂ ಇಲ್ಲಿ ಸ್ಪಷ್ಟತೆ ಅನ್ನೋದೇ ಇಲ್ಲ ಈ ಕೇಸ್ನಲ್ಲಿ. ಅಥವಾ ಸ್ಲ್ಯಾಬ್ನ ಮನೆ ಆಗಿರೋದ್ರಿಂದ, ಕಾಂಕ್ರೀಟ್ ಮನೆ ಆಗಿರೋದ್ರಿಂದ ಕಂಪ್ಲೀಟ್ ಆಗಿ, ಜೊತೆಗೆ ಕಿಟಕಿ ಬಾಗಿಲುಗಳು ಕೂಡ ಕಂಪ್ಲೀಟಾಗಿ ಕ್ಲೋಸ್ ಮಾಡೋ ರೀತಿ ಕಟ್ಟಿರೋದ್ರಿಂದ ಎಲ್ಲ ಬಂದ್ ಮಾಡಿ ಕ್ಲೋಸ್ ಮಾಡಿಕೊಂಡ ಪರಿಣಾಮ ಅಷ್ಟು ದೊಡ್ಡ ಪ್ರಮಾಣದ ಘಾಟು ಹೊಡಿಲಿಲ್ವಾ, ಲೈಟಾಗಿ ಸ್ಮೆಲ್ ಬಂದಿದ್ದನ್ನೇ ಇವರು ನೆಗ್ಲೆಕ್ಟ್ ಮಾಡಿದ್ರ ಅನ್ನೋ ಪ್ರಶ್ನೆ ಕೂಡ ಇಲ್ಲಿ ಮೂಡ್ತಾ ಇದೆ. ಜೊತೆಗೆ ಇವಾಗ ಹೆಂಗೆ ಗೊತ್ತಾಯಿತು ನಾಯಿ ಹೆಂಗೆ ತಲೆಬುರುಡೆ ಎಳ್ಕೊಂಬಂತು ಅಂತ ಕೇಳಿದ್ರೆ, ದರೋಡೆಕೋರರು ಯಾರೋ ಮನೇಲಿ ಯಾರೂ ಇಲ್ವಲ್ಲ, ಖಾಲಿ ಬಿದ್ದಿದೆಯಾ, ಏನಾರು ಇದೆಯಾ ನೋಡೋಣ ಅಂತ ಬಾಗಿಲು ಹೊಡೆದು ಒಳಗೆ ಹೋಗಿದ್ದಾರೆ. ಆಗ ನಾಯಿ ತಲೆಬುರುಡೆ ಎಳ್ಕೊಂಬಂದಿದೆ ಅಂತ ಕೂಡ ಹೇಳ್ತಾ ಇದ್ದಾರೆ.
ಅದು ನಿಜ ಆಗಿದ್ರೆ ಆ ಕಳ್ಳರ ಕಥೆ ಏನು ಮರುಕ ಉಂಟಾಗ್ತಿದೆ ಅವ್ರ ಬಗ್ಗೆ. ಕದಿಯೋಣ, ದುಡ್ಡು ಸಿಗುತ್ತೆ, ಆಸ್ತಿ ಸಿಗುತ್ತೆ ಅಂತ ಹೋದವರಿಗೆ, ಚಿನ್ನಾಭರಣ ಸಿಗುತ್ತೆ ಅಂತ ಹೋದವರಿಗೆ ಮನೆಯೊಳಗೆ ಹೋಗಿ ಟಾರ್ಚ್ ಬಿಟ್ಟಾಗ ಈ ರೀತಿ ಐದೈದು ಅಸ್ಥಿಪಂಜರ ಕಂಡ್ರೆ ಅವರ ಹಾರ್ಟ್ ಬಾಯಿಗೆ ಬಂದಿರುತ್ತೆ. ಯಾವ ಥರ ಅಲ್ಲಿ ಕಾಲು ಕಿತ್ತು ಓಡ್ ಹೋಗಿರ್ಬೋದು, ಅವರ ಪರಿಸ್ಥಿತಿ ಈಗಲೂ ಕೂಡ ಹೇಗಿರ್ಬೋದು, ಇನ್ನು ಹಲವು ದಿನಗಳ ಕಾಲ ರಾತ್ರಿ ನಿದ್ರೆಯಲ್ಲಿ ಅವರ ಪರಿಸ್ಥಿತಿ ಹೇಗಿರ್ಬೋದು ಅನ್ನೋ ಪ್ರಶ್ನೆಯಲ್ಲಿ ಅದು ಕೂಡ ಮುಂದೆ ಬರುತ್ತೆ. ಜೊತೆಗೆ ಇವ್ರ ಕುಟುಂಬಸ್ಥರೆಲ್ಲರೂ ಕೂಡ ಹೇಳ್ತಾ ಇದ್ದಾರೆ, ಅವ್ರು ಯಾರ ಸಂಪರ್ಕದಲ್ಲೂ ಇರಲಿಲ್ಲ, ಆಶ್ರಮಕ್ಕೆ ಹೋಗಿದ್ದಾರೆ ಅಂತ ಅನ್ಕೊಂಡಿದ್ವಿ ಅಂತ. ಬಟ್ ಒಂದೇ ಒಂದು ಕಾಲ್ ಸಂಪರ್ಕ ಯಾವುದೂ ಇಲ್ಲ, ಕಣ್ಣಿಗೂ ಕಂಡಿಲ್ಲ ಅಂದಾಗ ಒಂದ್ಸಲ ಫೋನ್ ಮಾಡಿ ಏನು ಸುದ್ದಿ ಇಲ್ವಲ್ಲ ಅಂತ ಯಾರು ಕೇಳಲಿಲ್ವಾ ಆ ಐದು ಜನಕ್ಕೆ? ಅವರ ಸಹೋದರಿಯರಿದ್ದಾರೆ, ನೆಂಟರಿಷ್ಟರಿದ್ದಾರೆ, ಯಾರಿಗೂ ಡೌಟೇ ಬಂದಿಲ್ವಾ ಇವ್ರು ಕಾಣಿಸ್ತಿಲ್ಲ ಅಂತ? ಮಿಸ್ಸಿಂಗ್ ಕಂಪ್ಲೇಂಟು ಯಾರೂ ಕೊಟ್ಟಿಲ್ವಾ? ಇದು ಅತ್ಯಂತ ನಿಗೂಢ ವಿಚಾರ ಆಗಿ ಹೋಗಿದೆ ಇದು. ಕೆಲವೊಂದ್ಸಲ ಇನ್ನೂ ಅನುಮಾನ ಬರುತ್ತೆ, ಆಮೇಲೆ ಯಾರಾದರೂ ತಂದು ಇಟ್ಟು ಹೋದ್ರ ಅಸ್ಥಿ ಪಂಜರಗಳನ್ನು ಅಲ್ಲಿ. ಯಾಕಂದರೆ ಅಲ್ಲೇ ಸತ್ತು ಹೋಗಿ ಐದು ಜನದ ದೇಹ ಕೊಳ್ತಿರೋ ಸ್ಮೆಲ್ ಅಕ್ಕಪಕ್ಕದವ್ರನ್ನ ತಲೆ ಕೆಡಿಸ್ಲೇಬೇಕಾಗಿತ್ತಲ್ಲ. ಸೊ ಆಮೇಲೆ ಅಸ್ಥಿ ಪಂಜರ ಆದಮೇಲೆ ಯಾರಾದರೂ ತಂದಿಟ್ರ ಅಲ್ಲಿ? ಏನಾದರೂ ಇಂತಹ ಕೃತ್ಯ ಆಗಿದೆಯಾ? ಅವರ ಸಂಬಂಧಿಯೊಬ್ಬರು ನೋಡಿ ತಲೆಬುರುಡೆ ಎಳೆದಾಡ್ತಿರೋದು ನೋಡಿ ಹೋಗಿ ಕಂಪ್ಲೇಂಟ್ ಕೊಟ್ಟರು ಅಂತ ಹೇಳ್ತಿದಾರಲ್ಲ, ಅವರು ಅದೇ ಟೈಮಲ್ಲಿ ಯಾಕೆ ಬಂದಿದ್ರು? ಎಲ್ಲ ಪ್ರಶ್ನೆಗಳಿಗೆ ಇನ್ನಷ್ಟೇ ಇಲ್ಲಿ ಉತ್ತರ ಸಿಗಬೇಕಾಗಿದೆ ಸ್ನೇಹಿತರೆ. ಈ ಬಗ್ಗೆ ನಿಮಗೇನನ್ಸುತ್ತೆ? ನಿಮ್ಮ ತಲೆ ಯಾವ ರೀತಿ ಓಡ್ತಾ ಇದೆ? ಕಾಮೆಂಟ್ ಮಾಡಿ ತಿಳಿಸಿ. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ಇದ್ರ ಬಗ್ಗೆ ಮತ್ತಷ್ಟು ಮಾಹಿತಿ ಬಂದಾಗೂ ಕೂಡ ನಿಮಗೆ ತಲುಪಿಸುವ ಪ್ರಯತ್ನವನ್ನು ಮಾಡ್ತಾ ಇರ್ತೀವಿ. ನಮಸ್ತೆ.